ಅನ್ನೋದು ಯಾರಿಗೂ ಸ್ವಂತವಲ್ಲ. ಯಾರಲ್ಲಿ ಟ್ಯಾಲೆಂಟ್ ಇರುತ್ತೋ, ಯಾರಿಗೆ ಶಕ್ತಿ ಇರುತ್ತೋ ಅವರು ಗೆದ್ದು ಬೀಗಬಹುದು. ಇಲ್ಲೊಬ್ಬ ಮಹಿಳೆ ಯುವಕರು ನಾಚುವಂತೆ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ. ಇಡೀ ವಯಸ್ಸಿನ ಮಹಿಳೆ ಸಾಧನೆಯ ಸ್ಫೂರ್ತಿದಾಯಕವಾದ ಅದ್ಭುತ ಸ್ಟೋರಿ ಇಲ್ಲಿ.
ಸಾಧನೆ ಮಾಡೋಕೆ ವಯಸ್ಸಿನ ಮಿತಿ ಬೇಕಿಲ್ಲ, ದುಡ್ಡು ಮತ್ತೊಬ್ಬರ ಸಹಾಯಕ್ಕೆ ಕಾಯ್ಬೇಕಿಲ್ಲ. ಕೇವಲ ಆತ್ಮಸ್ಥೈರ್ಯ, ಗುರಿ ಮುಟ್ಟೋ ಆಲೋಚನೆ, ಶ್ರಮ ಇದ್ರೆ ಸಾಕು, ಫಲ ತಾನಾಗೇ ಒಲಿದು ಬರುತ್ತೆ. ವಯಸ್ಸು ಅನ್ನೋದು ಮನುಷ್ಯನಿಗೆ ಜಸ್ಟ್ ನಂಬರ್ ಅಷ್ಟೇ. ಸಾಧನೆ ಮಾಡೋಕೆ ಯಾವ ನಂಬರ್ ಬೇಕಿಲ್ಲ ಅನ್ನೋದನ್ನ ಮಹಿಳೆಯೊಬ್ರು ತೋರಿಸಿಕೊಟ್ಟಿದ್ದಾರೆ. ನಿವೃತ್ತಿಯಾದ್ಮೇಲೆ ಕ್ರೀಡೆ ಅಖಾಡಕ್ಕೆ ಇಳಿದವರು ನೂರಾರು ಪದಕಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. 72ನೇ ವಯಸ್ಸಲ್ಲೂ ಗೋಲ್ಡನ್ ವುಮೆನ್ ಮಿಂಚಿನ ಓಟ. ಕ್ರೀಡೆ ಅಖಾಡಕ್ಕಿಳಿದ ಮಹಿಳೆಗೆ ಪದಕಗಳ ಸುರಿಮಳೆ. ಇವರೇ ನೋಡಿ ಈ ಸ್ಟೋರಿಯ ಇನ್ಸ್ಪಿರೇಷನ್ ವುಮೆನ್ ಬಿ ಮಂಜಮ್ಮ. 72 ವರ್ಷ, ಶಿವಮೊಗ್ಗ ಡಿಎಚ್ಓನಲ್ಲಿ ನೌಕರಿ ಮಾಡಿ ನಿವೃತ್ತಿಯಾಗಿದ್ರು. ಆಗ್ಲೇ ನೋಡಿ ಇವರ ಮನಸ್ಸಲ್ಲಿ ಹೊಸ ಆಲೋಚನೆ ಹುಟ್ಟಿದ್ದು. ಮನೆಯಲ್ಲಿ ಖಾಲಿಯಾಗಿ ಕೂರೋಕೆ ಇಷ್ಟವಿಲ್ಲ, ಹಾಗೆ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ಆಸಕ್ತಿ. ಹೀಗಾಗಿನೇ ಕ್ರೀಡೆಯಲ್ಲಿ ಏನಾದ್ರೂ ಸಾಧನೆ ಮಾಡೋಣ ಅಂತ ನಿರ್ಧರಿಸಿದ್ರು. ಇವರ ತೀರ್ಮಾನಕ್ಕೆ ಪತಿಯೂ ಕೂಡ ಸಾಥ್ ಕೊಟ್ಟಿದ್ರು. ಆದ್ರೆ ದುರಾದೃಷ್ಟವಶಾತ್ ಪತಿ ಮರಣ ಹೊಂದಿದ್ಮೇಲೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರು.
ಸ್ಪೋರ್ಟ್ಸಿಂದ ಏನು ಉದ್ದೇಶ ಅಂತಲ್ಲ ಅಂತಂದರೆ, ಈ ಸ್ಪೋರ್ಟ್ಸು ಎಲ್ರಿಗೂ ಆಹಾರ ಅದೆಲ್ಲ ಹೇಗೆ ಮುಖ್ಯನೋ ಹಾಗೆಯೇ ಸ್ಪೋರ್ಟ್ಸು ನಮ್ಮ ಫಿಸಿಕಲಿ ಆಗಲಿ ಮೆಂಟಲಿ ಹೆಲ್ತಿಗೆ ಆಗಲಿ ಇಂಪಾರ್ಟೆಂಟ್ ಇರುತ್ತೆ. 2018ರಿಂದ ನಾನು ಸ್ಪೋರ್ಟ್ಸಿಗೆ ಬಂದೆ. ಈಗ 2018ರಿಂದ 2025 ವರೆಗೆ ನಾನು district level, state level, national level, international level, South Asia, Asia ಲೆವೆಲಿಗೆ ಬಂದಿದ್ದೀನಿ.
ಎಷ್ಟು ದಿನ ಅಂತ ನೋವಲ್ಲೇ ಕಾಲ ಕಳೆಯೋದು ಅಂತ ಮತ್ತೆ ಎದ್ದು ನಿಂತ ಮಂಜಮ್ಮ ಮಿಂಚಿನ ಓಟ ಆರಂಭಿಸಿದ್ರು. ದುಃಖ ಮರಿಬೇಕು, ಜೀವನ ಸಾಗಿಸ್ಬೇಕು ಅಂತ ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡಲಿಲ್ಲ. ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 110 ಪದಕಗಳನ್ನ ಗೆದ್ದಿದ್ದಾರೆ. ಶ್ರೀಲಂಕಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಹಿರಿಯರ ಅಥ್ಲೆಟಿಕ್ಸ್ನಲ್ಲಿ ಭಾಗಿಯಾಗಿದ್ದಂತಹ ಇವರು ಅಲ್ಲೂ ಕೂಡ ಒಂದು ಬಂಗಾರದ ಪದಕ ಗೆದ್ದಿದ್ದು ವಿಶೇಷ. ಹಾಗೆ ಇತ್ತೀಚೆಗೆ ಚೆನ್ನೈನಲ್ಲಿ ನಡೆದಂತಹ ಏಷ್ಯಾ ಮಾಸ್ಟರ್ ಅಥ್ಲೆಟಿಕ್ನಲ್ಲಿ 100 ಮೀಟರ್ ರಿಲೇಯಲ್ಲಿ ಭಾರತ ಪರವಾಗಿ ಆಟವಾಡಿ ಚಿನ್ನದ ಪದಕ ಮುಡಿಗೇರಿಸಿಕೊಂಡಿದ್ದಾರೆ.
ಅದು ಈ ದಿನ ಸಾಧನೆ ಮಾಡಿದ ನಮ್ಮ ಚಿಕ್ಕಮ್ಮ ನಮ್ಮ ಹೆಮ್ಮೆ, ತುಂಬ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವರು ಹಾಗೆಯೇ ಇವೆಂಟು ಇನ್ನೂ ಜಾಸ್ತಿ ಮಾಡಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಆಗಲಿ ನಮ್ಮ ಕರ್ನಾಟಕನ ಎತ್ತಿ ಹಿಡಿಬೇಕು. ಇವರು ಏಜಿನ ಇರುವರೆಲ್ಲ ಪ್ರೇರಣೆ ತಗೊಂಡು ಡೈಲಿ ವಾಕ್ ಮಾಡಿಕೊಂಡು ಎಲ್ಲ ಸ್ಪೋರ್ಟ್ಸ್ಗಳಿಗೂ ಸ್ವಲ್ಪ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಅಚೀವ್ಮೆಂಟ್ ಮಾಡಿದ ಆರೋಗ್ಯನೂ ಸುಧಾರಿಸುತ್ತೆ, ತಮ್ಮ ದಿನಗಳಲ್ಲಿ ಒಳ್ಳೆಯದಾಗತ್ತೆ ಅಂತೇಳಿ ಇಷ್ಟಪಡ್ತೀನಿ ಸರ್.
ಒಟ್ನಲ್ಲಿ ಈಗಿನ ಯುವ ಪೀಳಿಗೆ ಮೊಬೈಲ್, ಜಂಕ್ ಫುಡ್ ಅಂತ ಆರೋಗ್ಯ ಹಾಳು ಮಾಡ್ಕೊಳ್ತಿದ್ದಾರೆ. ರಿಟೈರ್ಡ್ ಆದ್ಮೇಲೆ ಜೀವನ ಮುಗೀತು ಎನ್ನುವವರ ಮಧ್ಯೆ ಎಲ್ಲರಿಗೂ ಮಂಜಮ್ಮ ಸ್ಫೂರ್ತಿಯಾಗಿದ್ದಾರೆ. ವಿನಯ್ ಪುರದಾಳು, News18 Shivamogga.